ಕಾರ್ಯಕರ್ತ ಗುರ್ಲಾಪುರ್ ತಾಯಂದರು ಯುವಕರು ಹಿರಿಯರು ಈ ಗ್ರಾಮದವರು ರಾಜ್ಯದ ಮೂಲೆ ಮೂಲೆಯಿಂದ ಏನು ಬಂದ್ರಲ್ಲ ನಿಮ್ಮ ಶಕ್ತಿಗೆ ನಡಗಬೇಕು ಮೂರ್ ಸಾವಿರ ಕೇಳಿ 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 ಮೊದಲ ಮೂರ್ ಸಾವಿರ ಐದನೂರ್ ಕೇಳಿದೀವಿ ಒಂದ್ ರೂಪಾಯಿ ಕುಡ್ದ ನಿಮ್ ಹೋರಾಟ ಇದೇ ದಿನಕ ಮೂರ್ ಸಾವಿರ ಎರಡ್ನೂರು ನಿನ್ನ ಮುಂಜಾನೆ ಏನು ಹೇಳಿದ್ರು ಅಂದ್ರೆ ಆ ಸ್ವಾಮಿ ಚುನಪ್ಪ ಮಲ್ಲಪ್ಪ ಬೆಕ್ಕೊಂಡ್ರೆ ನಮ್ಮ ಫ್ಯಾಕ್ಟ್ರಿ ಬಂದ್ ಮಾಡ್ತೀವಿ ಕಡೆ

ನಿನ್ನ ರಾಜಕಾರಣ ನಡೆಯಂಗಿಲ್ಲ ನಿನ್ನ ಅಹಂಕಾರ ನಡೆಯಂಗಿಲ್ಲ ನೀವೆಲ್ಲ ಇದಲುವಾಗಿತ್ತು ನಿಮಗೆ ವಿನಂತಿ ಮಾಡ್ಕೋತೀನಿ ಏತಮ ಏಯ್ ನೀವೆಲ್ಲಮ ಏತಮ ಶುಭ ಇಲ್ಲ ನೀವೆಲ್ಲ ಸಹಕಾರ ಕೊಟ್ಟ ಇನ್ನು ಬ್ಯಾರೆ ನಿಮ್ಮೆಲ್ಲರ ಸಹಕಾರ ನಿಮ್ಮೆಲ್ಲರ ಸಹಕಾರಕ್ಕೆ ನಾವೊಂದೇ ಹೇಳೀನಿ ಸತ್ ಸೋಂಡ್ ಸೋ ಒಂದು ಮಾತು ನೀವೆಲ್ಲ ಗಟ್ಟಿಯಾಗಿ ಯಾವಾಗ ನಾವು ನಾವೊಂದೇ ಹೇಳಿನಿ ಏನು ಪ್ಲಾನ್ ಮಾಡಿಕೊಡುತ್ತೇನ ತಗೊಂಡ ಸಂಗೊಳ್ಳಿ ರಾಯಣ್ಣ ಹುಟ್ಟಿದಾಗ ನಾವು ಅಂದ್ರ ನಿಮ್ಮೆಲ್ಲಾರ ಆಶೀರ್ವಾದದಿಂದ ತಗೊಂಡಿವಿ ಕೈ ಮುಟ್ಟತೀವಿ ನೀವೇನ ಹತ್ತು ಲಕ್ಷ ಇವತ್ತು ಈ ಬಿಲ್ಲಿನಕ್ಕಿಂತದ ಒಂದು ಗೆಲುವು ಏನಾಗಿದೆ ಅಂದ್ರೆ ಇಪ್ಪತ್ತೈದರ ಸಂಘಟನೆಗಳಾಗಿದ್ದು ರೈತ ಸಂಘಟನೆ ಇಪ್ಪತ್ತೈದು ನಿಮ್ಮ ಗುರ್ಲಾಪುರ್ ಶಕ್ತಿ ರಾಜ್ಯದ ಎಲ್ಲಾ ಸಂಘಟನೆ ಒಂದೇ ವೇದಿಕೆ ಮ್ಯಾಗ್ ಬಂತ ಶಿವಾನಂದ ಪಾಟೀಲ್ ಕೈ ಗಡಗಡ ನಡೆಸ್ತಿದ್ದು ಇಲ್ಲಿ ಬಂದಾಗ ನೀವು ನಿಮ್ಮ ಶಕ್ತಿ ನಿಮ್ಮ ಸಂಘಟನೆ ನಿಮ್ಮ ಹೋರಾಟ ನಿಮ್ಮ ಗಟ್ಟಿತನ ಕೇಳ್ತೇನೆ ನನಗೆ ಯಾರು ನೀವು ಒಂದ್ ರೂಪಾಯಿ ಕೊಡ್ಬೇಡ್ರಿ ನಿಮ್ಮ ಕಬ್ಬಿನಾಗ ಏನ್ ಬರ್ತೈತ್ಲ ಒಂದ ಐದೈದು ರೂಪಾಯಿ ಅನಾಥ ಶ್ರಮ ಕಬ್ ಬಿದ್ದಂತ ನಿಮ್ಮೆಲ್ಲರ ಪರವಾಗಿ ಎಲ್ಲರ ಪರವಾಗಿ ಒಬ್ಬ ಸಾಮಾನ್ಯ ಕಾರ್ ಕರ್ ನಡ್ಕೊಂಡು ನಮ್ಮ ಜಿಲ್ಲಾ ಮುಖಂಡ ರಾಜ್ಯ ಮುಖಂಡ ತಾಲೂಕು ಮುಖಂಡ ಯಾರ್ದು ಹೆಸರು ತಗೊಂಡಿಲ್ಲ ತಪ್ಪು ತಿಳ್ಕೊಬೇಡ್ರಿ ನಿಮ್ಮೆಲ್ಲರ ಸಾಮರ್ಥ್ಯದಾಗಿತ್ತಿ ರಾಜ್ಯದ ಮೂಲೆ ಮೂಲೆಯಿಂದ ಅನ್ನ ಕೊಟ್ಟವ್ರು ರೊಟ್ಟಿ ಕೊಟ್ಟವ್ರು por oh, ingeniero